ಮೈಸೂರು, ಕೊಡಗು, ಚಾಮರಾಜನಗರ ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಅಂತ ಕೈ ಈಗ ರಣತಂತ್ರವನ್ನ ಹೆಣಿತಾ ಇದೆ. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ Siddaramaiah ನವರು ಪಣ ತೊಟ್ಟಿದ್ದಾರೆ. ಮೈಸೂರು, ಕೊಡಗು ಮತ್ತೆ ಚಾಮರಾಜನಗರ ಈ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಪಣ ತೊಟ್ಟಿದ್ದಾರೆ ಸಿಎಂ Siddaramaiah. ಖಾಸಗಿ ರೆಸಾರ್ಟ್ನಲ್ಲಿ ತಡರಾತ್ರಿವರೆಗೂ ಕೂಡ ಆಪ್ತರ ಜೊತೆ ಸಿಎಂ ಸಭೆ ನಡೆಸಿದ್ದಾರೆ. HD ಕೋಟೆ ತಾಲೂಕಿನಲ್ಲಿರುವಂತಹ ಖಾಸಗಿ ರೆಸಾರ್ಟ್ನಲ್ಲಿ ರಣತಂತ್ರವನ್ನ ಹೆಣೆದಿದ್ದಾರೆ. ಸಭೆಯಲ್ಲಿ ಸಚಿವ ಮಹದೇವಪ್ಪ ಇರ್ಬೋದು, ವೆಂಕಟೇಶ್ ಇರ್ಬೋದು, ಶಾಸಕರಾದ ಅನಿಲ್ ಚಿಕ್ಕಮಾದು ಇವರೆಲ್ಲರೂ ಕೂಡ ಇದ್ರು. ಮಾಜಿ ಶಾಸಕ ಆಗಿರುವಂತಹ HP Manjunath ಮತ್ತೆ ಯತೀಂದ್ರ Siddaramaiah ಕೂಡ ಭಾಗಿಯಾಗಿದ್ರು. ಈ ಮೂಲಕ ಬೂತ್ ಮಟ್ಟದಲ್ಲೂ ಕೂಡ ಮತವನ್ನ ಸೆಳಿಬೇಕು ಅಂತ ಸಿಎಂ Siddaramaiah ಸೂಚನೆ ಕೊಟ್ಟಿದ್ದಾರೆ. ವಿಶ್ರಾಂತಿ ನೆಪದಲ್ಲಿ ಬಿಜೆಪಿ ವಿರುದ್ಧ ತಂತ್ರವನ್ನ ರೂಪಿಸಿದ್ದಾರೆ Siddaramaiah. ಸದ್ಯ ರೆಸಾರ್ಟ್ನಲ್ಲೇ ಉಳ್ಕೊಂಡು Siddaramaiah ಮತ್ತು ಟೀಮ್ ಏನಿದೆ ಲೋಕಸಭಾ ಚುನಾವಣಾ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಈ ಮೂಲಕ ಈ ಬಾರಿ ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಮೈಸೂರು, ಕೊಡಗು ಮತ್ತೆ ಚಾಮರಾಜನಗರ ಈ ಎರಡೂ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ದುಡಿತಾ ಇದ್ದಾರೆ. ಹಾಗಾಗಿ ಒಂದಷ್ಟು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಬೂತ್ ಮಟ್ಟದಿಂದ ಹೇಗೆ ಪಕ್ಷ ಸಂಘಟನೆ ಮಾಡಬೇಕು, ಮತದಾರರನ್ನ ಸೆಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಸಲಹೆ ಸೂಚನೆಗಳನ್ನ ಸಿಎಂ Siddaramaiah ಕೊಟ್ಟಿದ್ದಾರೆ. ಸ್ವತಃ ಮೈಸೂರು, ಕೊಡಗು ಅಂತ ಬಂದಾಗ ಮೈಸೂರು ಅವರ ಸ್ವಕ್ಷೇತ್ರ, ಹಾಗಾಗಿ ಅಲ್ಲಿ ತಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳುವಂಥದ್ದು ಪ್ರತಿಷ್ಠೆ ಕೂಡ. ಅದೇ ರೀತಿಯಾಗಿ ಆಡಳಿತಾರೂಢದಲ್ಲಿ ಇರುವಂತಹ ಕಾಂಗ್ರೆಸ್ ಈಗ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಳೇಬೇಕು, 20ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಈ ಬಾರಿ ಗೆಲ್ಬೇಕು ಅನ್ನುವಂತ ಒಂದಷ್ಟು ಗುರಿಯನ್ನ ಇಟ್ಕೊಂಡಿದ್ದಾರೆ. ಅದರ ನಿಟ್ಟಿನಲ್ಲಿ ಸಿಎಂ Siddaramaiah ಕೂಡ ಖಾಸಗಿ ರೆಸಾರ್ಟ್ನಲ್ಲಿ ಸಭೆ ನಡೆಸುವ ಮೂಲಕ ಶಾಸಕರನ್ನ ಕೂಡ ಒಟ್ಟಾಕೊಂಡು ಕೆಲವೊಬ್ರು ಸಚಿವರನ್ನ ಕೂಡ ಸೇರಿಸ್ಕೊಂಡು ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅಖಾಡದಲ್ಲಿರುವಂತ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೇಕು, ಅದಕ್ಕೋಸ್ಕರ ಹೇಗೆ ಪ್ರಚಾರ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಈಗ ಜಾಯಿನ್ ಆಗ್ತಾ ಇದ್ದಾರೆ ಲೈವ್ ಅಲ್ಲಿ, ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಪುನೀತ್, ಈಗ ಚಾಮರಾಜನಗರ ಮತ್ತೆ ಮೈಸೂರು ಕೊಡಗು ಕ್ಷೇತ್ರ ಅಂತ ಬಂದಾಗ, ಅದರಲ್ಲೂ ಕೂಡ Siddaramaiah ನವರ ಸ್ವಕ್ಷೇತ್ರ ಮೈಸೂರು ಅಂತ ಬಂದಾಗ ಒಂದಷ್ಟು ಪ್ರತಿಷ್ಠೆಯ ಕಣ. ಹಾಗಾಗಿ Siddaramaiah ನವರು ಮೀಟಿಂಗ್ ಕರೆದು ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ಏನೆಲ್ಲ ಆಯ್ತು, ಏನೆಲ್ಲ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅಂತ.
ಸೌಖ್ಯ, ಈಗಾಗಲೇ ಏನು ನಿನ್ನೆ ಮುಖ್ಯಮಂತ್ರಿಗಳು ಮೈಸೂರಿಗೆ ಬಂದಿರತಕ್ಕಂಥದ್ದು. ಮೈಸೂರಿಗೆ ಬರುವ ಮುಖಾಂತರ ಇಲ್ಲಿ ಮೈಸೂರು ತವರು ಕ್ಷೇತ್ರ ಏನಿದೆ ಅಂದ್ರೆ ತವರು ಆ ಜಿಲ್ಲೆ ಮೈಸೂರು ಜಿಲ್ಲೆ ಈ ಒಂದು ಲೋಕಸಭಾ ಕ್ಷೇತ್ರವನ್ನು ಗೆಲ್ತಕ್ಕಂಥದ್ದು, ಜೊತೆಗೆ ಪಕ್ಕದ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ, ಈ ಎರಡೂ ಕ್ಷೇತ್ರಗಳನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಈಗಾಗಲೇ Siddaramaiah ನವರು ಸಭೆಯನ್ನ ಮಾಡ್ತಕ್ಕಂಥದ್ದು, ಜೊತೆಗೆ ಇದಕ್ಕೆ ಒಂದು ತಂತ್ರವನ್ನು ರೂಪಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಿನ್ನೆ ಮೈಸೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಇಲ್ಲಿನ ಕಾಂಗ್ರೆಸ್ನ ಶಾಸಕರು, ಮಾಜಿ ಶಾಸಕರುಗಳಿರ್ಬೋದು, ಪರಾಜಿತ ಅಭ್ಯರ್ಥಿಗಳಿರ್ಬೋದು, ಕಾಂಗ್ರೆಸ್ನ ಮುಖಂಡರುಗಳಿರ್ಬೋದು, ಹೀಗೆ ಪ್ರಮುಖರೊಂದಿಗೆ ಸಭೆಯನ್ನು ನಡೆಸಿದಂತಹ Siddaramaiah ತದನಂತರ ರೆಸಾರ್ಟ್ ಒಂದಕ್ಕೆ ತೆರಳುತ್ತಾರೆ. ನಾಗರಹೊಳೆಯ ರೆಸಾರ್ಟ್ ಒಂದಕ್ಕೆ ತೆರಳಿ ಅಲ್ಲಿ ವಿಶ್ರಾಂತಿಯ ನೆಪದಲ್ಲಿ ಈಗ ಮತ್ತೆ ಸಭೆಯನ್ನ ಮಾಡಲಾಗ್ತಾ ಇರತಕ್ಕಂಥದ್ದು. ಮಧ್ಯರಾತ್ರಿ 2 ಗಂಟೆಯವರೆಗೂ ಕೂಡ ಸಭೆಯನ್ನ ಮಾಡ್ತಾರೆ. ಸಭೆಯನ್ನ ಮಾಡುವ ಮುಖಾಂತರ ಅಲ್ಲಿ ಹಾಲಿ ಶಾಸಕರು ಜೊತೆಗೆ ಮಾಜಿ ಶಾಸಕರುಗಳಿರಬಹುದು, ಪ್ರಮುಖವಾಗಿ ಕಾಂಗ್ರೆಸ್ನ ಪ್ರಮುಖ ಮುಖಂಡರುಗಳೊಟ್ಟಿಗೆ ಸಭೆಯನ್ನ ಮಾಡ್ತಾರೆ. ಅಲ್ಲಿ ಕಾರ್ಯಕರ್ತರಿಗೆ ಎಂಟ್ರಿ ಇರೋದಿಲ್ಲ, ಬದಲಿಗೆ ಈ ತರ ಪ್ರಮುಖ ನಾಯಕರುಗಳೊಟ್ಟಿಗೆ ಮಾತನಾಡುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. 2 ಗಂಟೆಗಳ ಆ ಒಂದು ಮಧ್ಯರಾತ್ರಿ 2 ಗಂಟೆಗಳವರೆಗೆ ನಡೆದಂತಹ ಒಂದು ಸಭೆಯಲ್ಲಿ ಸಂಪೂರ್ಣವಾಗಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರ ಏನಿದೆ ಈ ಒಂದು ಕ್ಷೇತ್ರದ ಸಂಪೂರ್ಣ ಚಿತ್ರಣವನ್ನು ಪಡೆದುಕೊಳ್ತಾರೆ. ಜೊತೆಗೆ ಪ್ರತಿಯೊಬ್ಬ ನಾಯಕರುಗಳು ಕೂಡ ಈಗ ಎದುರಾಳಿ ಆಗಿರುವಂತಹ ಪ್ರಬಲ ಅಭ್ಯರ್ಥಿ ಯದುವೀರ್ ಒಡೆಯರ್ ಏನಿದ್ದಾರೆ, ಇವರ ಬಗ್ಗೆ ಎಲ್ಲಿಯೂ ಕೂಡ ಸಿಕ್ಕ ಸಿಕ್ಕಂತೆ ಮಾತನಾಡುವಂತಿಲ್ಲ. ಕೇವಲ ನಮ್ಮದು ಚುನಾವಣೆಯನ್ನು ಗೆಲ್ಲುವಂತದ್ದು ಮಾತ್ರ ಇರತಕ್ಕಂಥದ್ದು. ಇಲ್ಲಿ ಅಭ್ಯರ್ಥಿ ಯಾರು ಅನ್ನೋದಕ್ಕಿಂತ ಮುಖ್ಯವಾಗಿ ಬಿಜೆಪಿಯನ್ನ ಮಣಿಸ್ತಕ್ಕಂಥದ್ದಷ್ಟೇ ನಮ್ಮ ಕೆಲಸ ಆಗಬೇಕು. ಈ ತರದ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಪಕ್ಕದ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲೂ ಕೂಡ ಅಲ್ಲಿ ಬಾಲರಾಜ್ ಏನಿದ್ದಾರೆ ಬಿಜೆಪಿ ಅಭ್ಯರ್ಥಿ, ಅವರನ್ನ ಮಣಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕಾಗಿದೆ, ಇದೆಲ್ಲದರ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮಧ್ಯರಾತ್ರಿ 2 ಗಂಟೆಯವರೆಗೆ ಚರ್ಚೆ ಮಾಡುವಂತಹ ಒಂದು ಸಭೆಯಲ್ಲಿ ಏನು ಮುಖ್ಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಕೆ ವೆಂಕಟೇಶ್ ಅವರು ಇರಬಹುದು, ಜೊತೆಗೆ ಎಚ್ ಸಿ ಮಹದೇವಪ್ಪ ಅವರು ಇರಬಹುದು, ಅವರು ಸೇರಿದಂತೆ ಕಾಂಗ್ರೆಸ್ನ ಶಾಸಕರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಅನಿಲ್ ಚಿಕ್ಕಮಾದು ಅವರು ಇರ್ಬೋದು, ಜೊತೆಗೆ ಸಿಎಂ ಪುತ್ರ ಯತೀಂದ್ರ Siddaramaiah ನವರು ಇರ್ಬೋದು, ಇವರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಭಾಗಿಯಾಗಿ ಅಲ್ಲಿ ಸಂಪೂರ್ಣವಾಗಿ ಎರಡೂ ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಅಂತ ಹೇಳಿ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರ್ತಕ್ಕಂಥ Siddaramaiah ನವರು ಈ ತರದ ಒಂದು ತಂತ್ರಗಾರಿಕೆಯನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ವಿಶ್ರಾಂತಿಯ ನೆಪದಲ್ಲಿರ್ತಕ್ಕಂಥ Siddaramaiah ನವರು ಈ 3 ದಿನಗಳ ಕಾಲವೂ ಕೂಡ ಇದೇ ಈ ಎರಡೂ ಕ್ಷೇತ್ರಗಳನ್ನ ಗೆಲ್ಲುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಸೂಕ್ಷ್ಮತೆಗಳನ್ನ, ಅಂದ್ರೆ ಯದುವೀರ್ ಅವರನ್ನ ಏನು ಮಣಿಸ್ಲಿಕ್ಕೆ ಏನೆಲ್ಲ ಸೂಕ್ಷ್ಮತೆಗಳು ಇದ್ದಾವೆ, ಇದ್ರ ಬಗ್ಗೆ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟರ ಮಟ್ಟಿಗೆ ಲೀಡ್ ಇರುತ್ತೆ, ಬಿಜೆಪಿಗೆ ಎಷ್ಟರಿಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಎಷ್ಟರ ಮಟ್ಟಿಗೆ ಲೀಡ್ ಇದೆ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಆ ಮೂಲಕ ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ಕ್ಷೇತ್ರಗಳನ್ನ ಹೊರತುಪಡಿಸಿ ಇಲ್ಲದಿರುವಂತಹ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚಿನ ಲೀಡನ್ನು ಪಡೆದುಕೊಳ್ಳಿಕ್ಕೆ ಏನೆಲ್ಲ ಮಾಡಬೇಕಾಗಿದೆ, ಜೊತೆಗೆ ಇವರ ಒಂದು ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಜನರಿಗೆ ತಲುಪಿದ್ದಾವೆ, ಅದರಿಂದ ಆಗ್ತಕ್ಕಂಥ ಲಾಭಗಳೇನು, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಮಾತುಕತೆಯನ್ನು ಮಾಡಿದ್ದಾರೆ. ಹೀಗಾಗಿ ಪ್ರತಿಷ್ಠೆಯಾಗಿರುವಂತಹ ಎರಡೂ ಕ್ಷೇತ್ರಗಳನ್ನು ಗೆಲ್ಲಲೇಬೇಕು ಅಂತ ಹೇಳಿ Siddaramaiah ನವರು ವಿಶ್ರಾಂತಿಯ ನೆಪದಲ್ಲಿ ರೆಸಾರ್ಟ್ ಒಂದರಲ್ಲಿ ಮಧ್ಯರಾತ್ರಿ 2 ಗಂಟೆಯವರೆಗೆ ಈ ಸಭೆಯನ್ನ ಮಾಡಿರ್ತಕ್ಕಂಥದ್ದು. ಶತಾಯಗತಾಯ ಗೆಲ್ಲಲೇಬೇಕು ಅಂದ್ಕೊಂಡಿರುವಂತಹ Siddaramaiah ನವರ ಈ ಒಂದು ಮಾಸ್ಟರ್ ಪ್ಲಾನ್ ಏನಿದೆ ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಅಭ್ಯರ್ಥಿಗಳ ವಿರುದ್ಧವಾಗಿ ಅಂದ್ರೆ ಬಹಳ ಸೂಕ್ಷ್ಮವಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದು ಗಮನಿಸ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಯದುವೀರ್ ಅವರ ಬಗ್ಗೆ ಯಾರೂ ಕೂಡ ಸಿಕ್ಕ ಸಿಕ್ಕಂತೆ ಮಾತನಾಡುವಂತಿಲ್ಲ. ಇಲ್ಲಿ ಬಿಜೆಪಿ ಅಷ್ಟೇ ನಮ್ಮ ಎದುರಾಳಿ ಅನ್ನುವ ರೀತಿಯಲ್ಲಿ ವರ್ತಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಯಾಕೆಂತ ಹೇಳಿದ್ರೆ ಬಿಜೆಪಿಯವರು ಯಾವ್ದಾದ್ರೂ ಭಾವನಾತ್ಮಕವಾದಂತಹ ವಿಚಾರಗಳು ಸಿಕ್ಕಿದ್ರೆ ಅದನ್ನ ಏನು ಅದರ ಒಂದು ಲಾಭವನ್ನ ಪಡೆದುಕೊಳ್ಳಿಕ್ಕೆ ಬಹಳಷ್ಟು ನಿಸ್ಸೀಮರು.
Okay
ಹೀಗಾಗಿ ಅದರ ಬಗ್ಗೆ ಎಚ್ಚರಿಕೆಯಿಂದಿರಬೇಕು.
okay
ಇಲ್ಲಿ ನಮಗೆ ಮತಗಳನ್ನ ಪಡೆದುಕೊಳ್ಳೋದಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಜನರನ್ನ ತಮಗೆ ಬೆಂಬಲವನ್ನ ನೀಡುವಂತಹ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕಾಗಿದೆ ಇದರ ಬಗ್ಗೆ ಅವರಿಗೆ ಸಂಪೂರ್ಣವಾಗಿ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಈ ಒಂದು ವಿಶ್ರಾಂತಿಯ ನೆಪದಲ್ಲಿ ರೆಸಾರ್ಟ್ ಒಂದರಲ್ಲಿ ಮಧ್ಯರಾತ್ರಿ 2 ಗಂಟೆಯವರೆಗೆ ಸಭೆ ನಡೆಸಿ ತಿಳಿಸಿರ್ತಕ್ಕಂಥದ್ದು. ಸೌಖ್ಯ.
okay, thank you Puneeth ನಿಮ್ಮೆಲ್ಲ ಡೀಟೇಲ್ಸ್ಗೆ.